ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು Manu C YouTube channel. ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಏನಪ್ಪ ಅಂತೇಳಿದ್ರೆ, ಕಲ್ಯಾಣ ಕರ್ನಾಟಕ ಏನು ಸೆಲೆಕ್ಷನ್ ಲಿಸ್ಟ್ ರಾತ್ರಿ ಏನು ಬಿಡುಗಡೆ ಆಯಿತು, ಅದ್ರ ಜೊತೆಗೆ ನಿಮಗೆ ಕೌನ್ಸ್ಲಿಂಗನ್ನು ಡೇಟನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ಟೈಮಿಂಗ್ಸಲ್ಲಿ ನೀವು ಹೋಗಿ ಅವ್ರನ್ನ ಕಲಬುರಗಿ ಮಾರ್ಚ್ ಎಂಡ್ ಮಾಲ್ ಹಿಂಭಾಗದಲ್ಲಿ ನೀವು ಇಷ್ಟು ಗಂಟೆಗೆ ಒಳಗೆ ನೀವು ನಿಮ್ಮ ಸೀರಿಯಲ್ ನಂಬರ್ನ ಕೊಟ್ಟಿದ್ದಾರೆ. ಆ ಸೀರಿಯಲ್ ನಂಬರ್ ಅರ್ಧ ಗಂಟೆ ಮುಂಚೆಯಾಗಿ ಆಧಾರ್ ಕಾರ್ಡ್ನ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ತಗೋಗಿ, ಮತ್ತು ಆಧಾರ್ ಕಾರ್ಡ್ ಒರಿಜಿನಲ್ ಇರಬೇಕು, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಒರಿಜಿನಲ್ನ ತಗೋಬೇಕು. ನಾನು ಹೇಳ್ತೀನಿ ನೋಡಿ, ಎಷ್ಟನೇ ತಾರೀಕಿಂದ 26-2-2024 ಬೆಳಿಗ್ಗೆ 8 ಗಂಟೆಯಿಂದ 10 ಗಂಟೆ, 1ರಿಂದ 127ವರೆಗೂ ಸೀರಿಯಲ್ ನಂಬರು ಈ ಟೈಮಿಂಗ್ಸಲ್ಲಿ ನಡೀತದೆ. ಅಂದರೆ ಈ ಸೀರಿಯಲಲ್ಲಿ ಯಾರ್ಯಾರು ಇದ್ದೀರಿ, 1ರಿಂದ 127 ಜನದ ಲೀಸ್ಟ್ ಏನೈತೆ ಅವರು ನೀವು ಡಾಕ್ಯುಮೆಂಟ್ಸ್ ಏನೋ ಕೌನ್ಸ್ಲಿಂಗ್ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಬೇಕು. ಮತ್ತು 10 ಗಂಟೆಯಿಂದ 12 ಗಂಟೆ 128ರಿಂದ 250 ಗಂಟೆ ಮಾಡ್ತಾರೆ. ಮತ್ತು 12 ಗಂಟೆಯಿಂದ 2 ಗಂಟೆ 251ರಿಂದ 376, ಮತ್ತು 2 ಗಂಟೆಯಿಂದ 4 ಗಂಟೆ 377ರಿಂದ 492 ಸೀರಿಯಲ್ ನಂಬರ್ಗಳು, ಮತ್ತು 4 ಗಂಟೆಯಿಂದ 6 ಗಂಟೆ 493ರಿಂದ 593 95ಕ್ಕೆ ಕೊನೆ ಎಂಡ್ ಆಯ್ತದೆ. ಅಂದರೆ 26ನೇ ತಾರೀಕಲ್ಲಿ 595 ಏನು ಸೀರಿಯಲ್ ನಂಬರ್ 1ರಿಂದ ಇಷ್ಟು ಜನದ್ದು 26ನೇ ತಾರೀಕು ಫುಲ್ಲು ಕಂಪ್ಲೀಟ್ ಆಯ್ತದೆ. ನೀವು ಅರ್ಧ ಗಂಟೆ ಮುಂಚಿತವಾಗಿ ಕಲಬುರಗಿಯಲ್ಲಿ ಏನು ಮಾರ್ಚ್ ಆ್ಯಂಡ್ ಮಾಲ್ ಹಿಂದೆಗಡೆ ಅಂತ ಹೇಳಿದ್ದೀನಿ, ಅಲ್ಲೋಗಿ ನೀವು ದಾಖಲಾತಿನ ಇಷ್ಟು ಜನ ಏನು ಒಂದು ದಿನದ್ದು ಸಬ್ಮಿಟ್ ಮಾಡಬೇಕಾಗ್ತದೆ. ಮತ್ತು 27ನೇ ತಾರೀಕು ಬಂದು ನಿಮಗೆ ಈ 8 ಗಂಟೆಯಿಂದ 10 ಗಂಟೆವರೆಗೆ 596ರಿಂದ 695, ಮತ್ತು 10 ಗಂಟೆಯಿಂದ 12 ಗಂಟೆ 696ರಿಂದ 795, ಮತ್ತು 12 ಗಂಟೆಯಿಂದ 2 ಗಂಟೆ 796ರಿಂದ 895, ಮತ್ತು 2 ಗಂಟೆಯಿಂದ 896ರಿಂದ 995, ಮತ್ತು 4 ಗಂಟೆಯಿಂದ 6 ಗಂಟೆ 6 ಗಂಟೆಯಿಂದ 996ರಿಂದ 1095 ಇದು ಅಂತ್ಯಗೊಳ್ತದೆ. ಅಂದರೆ 27ನೇ ತಾರೀಕಿಂದ ಏನು 596ರಿಂದ 1095 ಗಂಟೆ ಇಷ್ಟು ಜನದ್ದು ಆವತ್ತು ನೀವು ದಾಖಲಾತಿಗಳನ್ನ ಕೌನ್ಸ್ಲಿಂಗ್ಗೆ ಹೋಗಬೇಕಾಯ್ತದೆ. ಮತ್ತು 28ನೇ ತಾರೀಕೇನು ಕೊಟ್ಟಿದ್ದ ಡೇಟು 8 ಗಂಟೆಯಿಂದ ಟೈಮಿಂಗ್ಸು 10 ಗಂಟೆ 1196ರಿಂದ 196 ಮತ್ತು 1295ರಿಂದ ಸ್ಟಾರ್ಟ್ ಆಯ್ತು ಲಾಸ್ಟ್ಗೆ ಇದಾಗ್ತದೆ. ಮತ್ತು 10 ಗಂಟೆಯಿಂದ 12 ಗಂಟೆಗೆ 1296ರಿಂದ 1395 ಇಷ್ಟು ಜನದಾಯ್ತದೆ. ಮತ್ತು 12 ಗಂಟೆಯಿಂದ 7 ಗಂಟೆ 1396ರಿಂದ 1495 ಗಂಟೆ ಆಯ್ತದೆ. ಮತ್ತು 2 ಗಂಟೆಯಿಂದ 4 ಗಂಟೆ ಏನು 4 ಗಂಟೆ ಅಂತ ಏನು ಕೊಟ್ಟಿದ್ದಾರೆ, ಇದು ಟೈಮಿಂಗ್ಸ್ ಅಷ್ಟೇ ಆಗಿರೋದು. ಇದು 1496ರಿಂದ 1583ಕ್ಕೆ ಕೊನೆಗೊಂಡಿರ್ತದೆ. ಇದು 5 ಗಂಟೆ ಗಂಟೆ ಟೈಮಿಂಗ್ಸ್ ಇರ್ಬೋದು ಮೋಸ್ಟ್ಲಿ ಅನಿಸ್ತದೆ. ಲಾಸ್ಟ್ ಏನು 28ನೇ ತಾರೀಕು ಗಂಟು. ಇಷ್ಟು ದಾಖಲಾತಿಗಳನ್ನ ತಗೋಗಿ ದಯಮಾಡಿ ನೀವು ಕೌನ್ಸ್ಲಿಂಗ್ಗೆ ಹಾಜರಾಗತ್ತದ್ದು. ಮತ್ತು ಜೊತೆಗೆ ಎಲ್ಲ ದಾಖಲಾತಿನೂ ಒರಿಜಿನಲ್ನೇ ತಗೋಗಿ, ಜೊತೆಗೆ ಒಂದೊಂದು ಸೆಟ್ ಜೆರಾಕ್ಸನ್ನು ತಗೋಗಿ ಅಂತ ಈ ವಿಡಿಯೋದ ಮುಖಾಂತರ ಹೇಳ್ತಾ ಇದ್ದೀನಿ. ಧನ್ಯವಾದ. ಜೊತೆಗೆ SUBSCRIBE ಮಾಡಿ ಮತ್ತು ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.